KCET second ರೌಂಡ್ನ final result ಅನ್ನುವಂಥದ್ದು ಇವತ್ತು ಬರುತ್ತೆ ಅಂತ ಎಲ್ಲ ವಿದ್ಯಾರ್ಥಿಗಳು ವೇಟ್ ಮಾಡ್ತಾ ಇದ್ರಿ. ಆದರೆ ನಿಮ್ಗೆಲ್ಲರಿಗೂ ಕೂಡ ಒಂದು ಬ್ಯಾಡ್ ನ್ಯೂಸ್. ಯಾಕೆ ಅಂತಂದರೆ ಇವತ್ತು ರಿಸಲ್ಟ್ ಅನ್ನುವಂಥದ್ದು ಬರ್ತಾ ಇಲ್ವಂತೆ. ಇವಾಗ ತಾನೇ ಫೋನ್ ಮಾಡಿ ಕೇಳಿದ ತಕ್ಷಣ ಅವರು ಕೊಟ್ಟಿರುವಂಥ ಮಾಹಿತಿ ಏನಂತಂದರೆ, ಇವತ್ತು ರಿಸಲ್ಟ್ ಅನ್ನುವಂಥದ್ದು ಬರ್ತಾ ಇಲ್ಲ ಅಂತ ಗ್ಯಾರಂಟಿಯಾಗಿ ಹೇಳಿದ್ದಾರೆ. ಇವತ್ತು ಬೆಳಿಗ್ಗೆ ತಾನೇ ನಾವು ಫೋನ್ ಮಾಡಿ ಕೇಳಿದ್ವಿ. ಆದರೆ ಅವರು ಹೇಳಿದರು, ಇವತ್ತು ಸಾಯಂಕಾಲ ಖಂಡಿತವಾಗ್ಲೂ ಈ ಒಂದು ಸೆಕೆಂಡ್ ರೌಂಡ್ನ ಫೈನಲ್ ರಿಸಲ್ಟ್ ಅನ್ನುವಂಥದ್ದು ಬಂದೇ ಬರುತ್ತೆ, ವೇಟ್ ಮಾಡಿ, ವೆಬ್ಸೈಟನ್ನು ಚೆಕ್ ಮಾಡ್ತಾರೆ ಅಂತ ಒಂದು ಮಾಹಿತಿಯನ್ನು ನೀಡಿದರು. ಆದರೆ ಇವಾಗ ಫೋನ್ ಮಾಡಿ ಕೇಳಿದ್ದೆ, ಇವತ್ತು ರಿಸಲ್ಟ್ ಬರ್ತಾ ಇಲ್ವಂತೆ, ಪ್ರೊಸೀಜರ್ ಏನೋ ನಡೀತಾ ಇದೆ ಅಂತೆ, ಅದು ಇನ್ನೂ ಮುಗಿದಿಲ್ವಂತೆ. ಹಾಗಾಗಿ ಇವತ್ತು ಈವ್ನಿಂಗು ರಿಸಲ್ಟ್ ಬಿಡ್ತಾ ಇಲ್ವಂತೆ, ನಾಳೆ ಈವ್ನಿಂಗು ಈ ಒಂದು ರಿಸಲ್ಟ್ ಬಿಡ್ತಾರೆ ಅಂತ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಇನ್ನು ನಾಳೆ ಈವ್ನಿಂಗ್ ಆದರೂ ಬರುತ್ತಾ ಅಂತ ನೀವು ಕೇಳೋದಾದರೆ, ನನಗನ್ಸಿದ ಮಟ್ಟಿಗೆ ನಾಳೆ ಕೂಡ ಡೌಟ್ ಅನಿಸುತ್ತೆ. ಏಕೆಂತಂದರೆ ನಾಳೆ ರಜೆ ಇದೆ, ನಾಳೆ ಭಾನುವಾರ ಇರೋದ್ರಿಂದ ನಾಳೆ ಕೂಡ ಬಿಡ್ಬೋದು ಅಥವಾ ಬಿಡದೇನೆ ಇರ್ಬೋದು. ಇವತ್ತು ಶನಿವಾರ ವರ್ಕಿಂಗ್ ಡೇ ಇತ್ತು, ಆದರೆ ಇವತ್ತು ಬಿಟ್ಟಿದ್ರೆ ಎಲ್ಲ ವಿದ್ಯಾರ್ಥಿಗಳು ನಿಮ್ಮ ಒಂದು ರಿಸಲ್ಟನ್ನು ಚೆಕ್ ಮಾಡ್ಬೋದಾಗಿತ್ತು. ಆದರೆ ನಾಳೆ ರಜೆ ಇದೆ, ನಾಳೆ ಬಿಡ್ತಾರಾ ಅಥವಾ ಇಲ್ವಾ ಎಂಬುದು ಸಾಕಷ್ಟು ವಿದ್ಯಾರ್ಥಿಗಳು ಕೂಡ ಇವಾಗ ಗೊಂದಲ ಅನ್ನೋದು ಶುರುವಾಗಿದೆ. ನಾಳೆ ಈವ್ನಿಂಗು ರಿಸಲ್ಟ್ ಬಂದರೂ ಬರ್ಬೋದು. ಏಕೆ ಅಂತಂದರೆ ಇವಾಗಲೇ ಲೇಟ್ ಆಗಿದೆ. ಅಕಸ್ಮಾತ್ ಏನಾದರೂ ಪ್ರೊಸೀಜರ್ ಎಲ್ಲ ಮುಗಿದಿತ್ತು ಅಂತಂದರೆ ನಾಳೆ ಖಂಡಿತವಾಗ್ಲೂ ಈವ್ನಿಂಗು ಬಿಡುವಂಥ ಸಾಧ್ಯತೆ ಇದೆ. ಅಕಸ್ಮಾತ್ ನಾಳೆ ಏನಾದರೂ ಬರಲಿಲ್ಲ ಅಂತಂದರೆ ಸೋಮವಾರ ಖಂಡಿತವಾಗ್ಲೂ ಈ ಒಂದು ಸೆಕೆಂಡ್ ರೌಂಡ್ನ ಫೈನಲ್ ರಿಸಲ್ಟ್ ಅನ್ನೋಂಥದ್ದು ಬರುತ್ತೆ ಅಂತಲೇ ಹೇಳ್ಬೋದು. ಯಾವುದಕ್ಕೂ ಕೆಇಎನ ವೆಬ್ಸೈಟನ್ನು ಚೆಕ್ ಮಾಡ್ತಾ ಇರ್ರಿ ಅವಾಗವಾಗ. ಏಕೆ ಅಂತಂದರೆ ಯಾವಾಗ ಬಿಡ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಏನಾದರೂ ಪ್ರೊಸೀಜರ್ ಮುಗಿದ್ಬಿಟ್ರೆ ತಕ್ಷಣವೇ ನಿಮ್ಮ ಒಂದು ರಿಸಲ್ಟ್ ಅನ್ನೋಂಥದ್ದು ಬಿಟ್ಬಿಡ್ತಾರೆ. ಹಾಗಾಗಿ ಅವಾಗವಾಗ ಈ ವೆಬ್ಸೈಟನ್ನು ಚೆಕ್ ಮಾಡ್ತಾ ಇರ್ರಿ. ಅದೇ ರೀತಿ ಯಾವುದಾದ್ರೂ ಅಪ್ಡೇಟ್ ಬಂದರೆ ನಾನು ಚಾನಲಲ್ಲಿ ವಿಡಿಯೋ ಮಾಡಿ ತಿಳಿಸ್ತಾ ಇರ್ತೀನಿ. ಹೊಸದಾಗಿ ನೋಡ್ತಾ ಇರೋರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. Thank you.